ಇದೆಲ್ಲ ಚೆನ್ನಾಗಿ ಅಟ್ಯಾಚ್ ಮಾಡಿ ನಾನೇ ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ಈ ತರ ಹೊಲ್ದಿದ್ದೆ. ಅಟ್ಲೀಸ್ಟ್ ಒಂದು ಒಂದು ಹಾಫ್ ಅನ್ ಅವರ್ ಆದ್ರೂ ಡೈಪರ್ ಫ್ರೀ ಇರ್ಬೇಕು ಅಂತ ಏನಾದ್ರು ಅನ್ಸಿದ್ರೆ ಈ ಶೀಟ್ ಹಾಸ್ಬಿಟ್ಟು ಮಲಗಿಸಿದ್ರೆ ಸಾಕು. ಇದ್ರಲ್ಲಿ ಒಂದ್ ನಾಲ್ಕು ಸತಿ ಸುಸು ಮಾಡಿಸ್ಬೋದು ಪಾಪುಗೆ ಅನ್ಸತ್ತೆ. ನಾನಂತೂ ಮಾಡ್ಸಿ ನಾನೊಂದು ಆರ್ ಸತಿನೇ ಮಾಡ್ಸಿದೀನಿ ಆಯ್ತಾ. ಎಲ್ಲ ಹೆಂಗೆ ರೆಡಿಮೇಡ್ ಅಂತಾನೆ ಮಾಡೋದಕ್ಕಾಗಲ್ಲ, ಹ್ಯಾಂಡ್ ಮೇಡ್ ಕೂಡ ಮಾಡ್ಬೇಕು ಅಂತ ಅನ್ಸಿದ್ರೆ ಒಂದ್ ಬೆಡ್ಶೀಟ್ ತಗೊಳ್ಳಿ, ನೀಟಾಗಿ ಮಡ್ಚಿ ಮಡ್ಚಿ ಈ ತರ ದಟ್ ದಟ್ಟ ತರ ಹೊಲ್ದು ಬಿಡಿ. ಪಾಪುಗೆ ಇವಾಗ ಫೀಡ್ ಮಾಡಿಸಿದ ತಕ್ಷಣನೇ ಆ ಕಕ್ಕಿಸ್ಬೇಕಲ್ವಾ, ಅಯ್ಯೋ ಸಾರಿ ಫೀಡ್ ಮಾಡಿ. ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ, welcome back to my channel. ಏನ್ ಗೊತ್ತಾ, ಮೊನ್ನೆ ಇನ್ನು ಒಂದು ನಾಲ್ಕೈದು ದಿನದ ಹಿಂದೆ ನನ್ನ ಮಗಂಗೆ two years ಕಂಪ್ಲೀಟ್ ಆಯ್ತು. ಇವಾಗ ಅವನ್ ಬಟ್ಟೆ ಎಷ್ಟು ತುಂಬಿದೆ ಅಂತ ಹೇಳಿದ್ರೆ, ನನಗೆ ಹಳೆ ಬಟ್ಟೆನೆಲ್ಲ ತೆಗಿದಲೇ ಇರೋದಕ್ಕೆ ಚಾಯ್ಸೇ ಇಲ್ಲ, ಅಷ್ಟು ಬಟ್ಟೆ ಅವನ್ದು ತುಂಬಿಟ್ಟಿದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ನ, ಸೊ ಅವನ್ದೆಲ್ಲ ಚೂರ್ ಚೂರ್ ಎಲ್ಲ ಕ್ಯೂಟ್ ಕ್ಯೂಟ್ ನೆನಪೆಲ್ಲ ಆಗ್ಬಿಡ್ತಾ. ಅದಕ್ಕೆ ಹಾಗ್ ಹಾಗೆ ನಿಮ್ಗೂ ಕೂಡ ಈ ವಿಡಿಯೋ ನೋಡೋರಿಗೆ ಅಕಸ್ಮಾತ್ ಏನಾದ್ರೂ ಮಗು ರಿಲೇಟೆಡ್ ಅಂದ್ರೆ ಇವಾಗಿನ ಇವಾಗ ಇವಾಗ delivery ಆಗ್ಬೇಕು ಅಂತ ಇರೋರಿಗೆ ಯಾರಿಗಾದ್ರೂ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ತುಂಬಾ ಖುಷಿ ಆಗತ್ತೆ ನಿಮ್ ಸಬ್ಸ್ಕ್ರಿಪ್ಷನ್. ಆಯ್ತಾ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಫಸ್ಟ್ ನನ್ ನನ್ನ ಮಗಂದು ಪುಟ್ ಪುಟ್ಟ ಥಿಂಗ್ಸ್ ಎಲ್ಲ ನಾನು ಎತ್ತಿಡ್ತಾ ಇದ್ದೀನಲ್ಲ, ಅದ್ರಲ್ಲಿ ಫಸ್ಟ್ ನಾನು ಏನ್ ಎತ್ತಿಡ್ತೀನಿ ಅಂದ್ರೆ, ಆಮ್ ಅವನಿಗೆ ನಾನು ಫಸ್ಟ್ ಹೇಳ್ಬೇಕು ಅಂದ್ರೆ ನಾನು ಅವನಿಗೆ ಬ್ಯಾಕ್ ಪ್ಯಾಕ್ ಏನು ಮಾಡೇ ಇರ್ಲಿಲ್ಲ ಆಯ್ತಾ. ಯಾಕಂದ್ರೆ ನಂದೇನು ಪ್ಲಾನೇ ಇರ್ಲಿಲ್ಲ. ಯಾಕ್ ಇನ್ನೂ ಒಂದು ಒಂದೂವರೆ ತಿಂಗಳೇನೋ ಇನ್ನೂ ಇತ್ತು ನನಗೆ delivery ಟೈಮ್. ಆದ್ರೆ ನನಗೆ ಏನಾಯ್ತು ಅಂತ ಹೇಳಿದ್ರೆ, ಅದೇನು ನೀರು ಹೊಡ್ಕೊಳ್ಳೋದು ಅಂತಾರಲ್ಲ ಲಿಕ್ವಿಡ್, ಅದೆಲ್ಲ ಅದು ನನಗೆ ಎಂಟು ತಿಂಗಳಿಗೆನೆ, ಎಂಟು ತಿಂಗಳು ಅಂದ್ರೆ ಶುಕ್ರವಾರದ ರಾತ್ರಿ ಏನಾಯ್ತು ಅಂತ ಹೇಳಿದ್ರೆ, ನಾನು ಅಡ್ಗೆ ಮಾಡ್ತಾ ಇದ್ದೀನಿ, ಮಾಮೂಲಿಯಾಗಿ ಅಡ್ಗೆ ಮಾಡ್ತಾ ಇದ್ದೀನಿ, ಮನೆಗೆ ಮನೆ ಕೆಲ್ಸ ಎಲ್ಲ ನಾನೇ ಮಾಡ್ಕೊಂಡಿದ್ದು, ನನಗೆ ಯಾರು ಹೆಲ್ಪ್ ಮಾಡ್ತಾ ಇರ್ಲಿಲ್ಲ. ನನ್ ಮಕ್ಳು ಇನ್ನೇನ್ ಸ್ಕೂಲಿಗೆ ಹೋಗಿ ಬರೋಳು, ಆ ನನ್ ಗಂಡನು ಹಾಲ್ಟಿಂಗ್ ಹೋಗಿದ್ರು, ಅವ್ರ ಮನೇಲಿ ಇರ್ಲಿಲ್ಲ, ನಾನು ನನ್ ಮಕ್ಳು ಇಬ್ರೇ ಇದ್ವಿ. ಅಡ್ಗೆ ಮಾಡ್ತಾ ಇದ್ದೆ, ಏನೋ ನಂಗೇನೋ ಒಂಥರ ಯೂರಿನ್ ಪಾಸ್ ಆದಂಗೆಲ್ಲ ಅನ್ನಿಸ್ತು. ನಾನು ವಿಡಿಯೋಸ್ ಎಲ್ಲ ತುಂಬಾ ನೋಡ್ತಾ ಇದ್ದೆ. ಆಮೇಲೆ ನನ್ ಮಗಳು ಕೂಡ ನನಗ್ ಅಂದ್ರೆ ಇದ್ ನಂದು ಸೆಕೆಂಡ್ baby ಅಲ್ವಾ, ನನಗೊಂದ್ ಸ್ವಲ್ಪ ಇತ್ತು. ಆದ್ರೆ ನನಗೆ ಅವಾಗ ಅವಳು ಹುಟ್ಟಿದ್ದು ಒಂದ್ ಹನ್ನೆರಡ್ ಹದಿಮೂರ್ ವರ್ಷದ ಹಿಂದೆದ್ದು ನನಗ್ ಇವಾಗ ಇವಾಗ ನನಗ್ ಸ್ವಲ್ಪ ಎಲ್ಲ ಮರ್ತೋದಂಗಾಯ್ತು. ನನ್ ಮಗಂಗೂ ನನ್ ಮಗಳಿಗೂ ಒಂದು ತರ್ಟೀನ್ ಇಯರ್ಸ್ ಏಜ್ ಗ್ಯಾಪ್ ಅಂತಾನೆ ಹೇಳ್ಬೋದು. ಅಷ್ಟ್ರಲ್ಲಿ ನಿಜವಾಗ್ಲೂ ಯಾರಿಗೂ ನೆನ್ಪಿರೋದಿಲ್ಲ, ಅಷ್ಟು ಆಳವಾಗಿ ನೆನ್ಪಿರಲ್ಲ, ಯಾಕಂದ್ರೆ ನಾನು ಅವಾಗ ತುಂಬಾ ಚಿಕ್ಕವಳಿದ್ದೆ. ಆಮೇಲೆ ಆದ್ರೆ ನಾನು ವಿಡಿಯೋಸ್ ಎಲ್ಲ ಜಾಸ್ತಿ ನೋಡ್ತಾ ಇದ್ದೆ, ಸ್ಕ್ರೋಲ್ ಮಾಡ್ತಾನೆ ಇದ್ದೆ, ಬರೀ ಯೂಟ್ಯೂಬ್ ಅಲ್ಲಿ ಏನಾಗ್ಬೋದು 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 ಎಲ್ಲಾ ತರ ವಿಡಿಯೋನು ನೋಡ್ಬಿಟ್ಟಿದೀನಿ ಆಯ್ತಾ. ನನ್ pregnancy pregnant ಆಗಕ್ಕೂ ಮುಂಚೆಯಿಂದನೂ ನಾನು ವಿಡಿಯೋಸ್ ನೋಡ್ತಾ ಇದ್ದೆ ಆಯ್ತಾ. ಆ ಈ ತರ ತೆಂಗಿನಕಾಯಿ ಎಲ್ಲ ತುರಿತಾ ಇದ್ದೆ. ಅವಾಗ ದಿಢೀರಂತ ಏನೋ ಒಂಥರ ಒಂದು ಯೂರಿನ್ ಪಾಸ್ ಆದಂಗ ಆಗ್ಬಿಡ್ತು ನನಗೆ. ಓ, ನಾನೇನೋ ಈ ತರ ಪಾಪು ಹೊಟ್ಟೆ ಒಳಗಿದ್ರೆ ಆ ತರ ಆಗತ್ತೇನೋ ಅಂತ ಹೇಳ್ಬಿಟ್ಟು ನಾನು ವಾಶ್ರೂಮಿಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಯೂರಿನ್ ಎಲ್ಲ ಪಾಸ್ ಮಾಡಿದೆ, ಬಂದೆ ರಿಟರ್ನ್, ಮುಗೀತು ಅಂತ.
ಆಮೇಲೆ ಏನಾಯ್ತು ಅಂದ್ರೆ ಕಂಟಿನ್ಯೂಸ್ ಅದೇ ತರ ಆಗ್ತಾ ಇದೆ. ಅವಾಗ ನನಗೆ ಗೊತ್ತಾಯ್ತು, ಓ ಇದು ಲೀಕೇಜ್ ಆಗ್ತಾ ಇದೆ, ನೀರ್ ಹೊಡ್ಕೊಳೋದು ಅಂತಾರಲ್ಲ, ನನಗೆ ಅದ್ರ ಪ್ರಾಪರ್ ವರ್ಡ್ ಗೊತ್ತಿಲ್ಲ ನನಗೆ, ಆ ತರ ಎಲ್ಲ ಆಗ್ತಾ ಇದೆ ಅಂತ ಅನ್ನಿಸ್ತು. ಆದ್ರೆ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ಏನು ಗಾಬರಿ ಪಡೋದಿಲ್ಲ, ಆದ್ರೆ ಈ ತರ ಆಗತ್ತೆ, hospital ಹೋಗ್ಬೇಕು ತಕ್ಷಣ ಅಂತ. ಆದ್ರೆ ಕೇಳ್ಬೇಕಾ, ನನಗಂತೂ ಫುಲ್ಲು ಭಯ ಆಗ್ಬಿಟ್ಟು ಫುಲ್ ಅಳ್ಕೊಂಡ್ ನಮ್ಮಮ್ಮನ್ ಫೋನ್, ನಮ್ಮಮ್ಮನ್ ಮನೆ ಇಲ್ಲೇ ಪಕ್ಕದ ರೋಡು, ಆದ್ರೂ ನಮ್ಮಮ್ಮ ಬಂದಿರ್ಲಿಲ್ಲ. ಆಮ್ ಅಳ್ಕೊಂಡೆಲ್ಲ ಫೋನ್ ಮಾಡ್ದೆ, ಅಮ್ಮ ಈ ತರ ಎಲ್ಲ ಆಗ್ತಾ ಇದೆ ಬಾರಮ್ಮ ಅಂತ. ಅದೊಂದ್ ದೊಡ್ಡ ಸ್ಟೋರಿ ಬಿಡಿ. ಫುಲ್ ಅವತ್ತಿನ ರಾತ್ರಿ ನೆನ್ಸ್ಕೊಂಡ್ರೆ, ಅಂದ್ರೆ ಶುಕ್ರವಾರದ ಟೈಮಿಂಗ್ಸ್ ಕೂಡ ನನಗೆ ನೆನಪಿದೆ, ಒಂದ್ ಸೆವೆನ್ ತರ್ಟಿ ಇರ್ಬೋದು ಅವಾಗ ಈ ತರ ಆಯ್ತು. ಅವಾಗ hospital ಹೋಗಿ ನೋಡಿದ್ರೆ ಡಾಕ್ಟರ್ ಕೂಡ ಏನೂ ಆಗೋದಿಲ್ಲ, ಬೆಳಗ್ಗೆ ತನಕ ವೇಟ್ ಮಾಡಿ. ಬೆಳಗ್ಗೆ ತನಕ ನನಗೆ ಎಷ್ಟು ಹೊಟ್ಟೆಯಿಂದ ನೀರು ಹೋಗಿದೆ ಅಂತ ಹೇಳಿದ್ರೆ ಯಪ್ಪಾ ದೇವ್ರೆ, ಒಂದೊಂದು ಕ್ಷಣನೂ ಕೂಡ ನನಗೆ ಒಂಥರ ಅನ್ಸ್ತಿತ್ತು. ಅವತ್ತಿನ ರಾತ್ರಿ ತುಂಬಾ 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 ದೊಡ್ಡದಿದೆ ಅನ್ನಿಸ್ತು, ಟೈಮೇ ಹೋಗ್ತಿಲ್ವೇನೋ ಅಂತ ಅನಿಸ್ತು. ಎಲ್ಲರೂ ಕೂಡ ಮಲಗಿದ್ರು, ನಾನ್ ಮಾತ್ರ ಮಲ್ಕೊಂಡೇ ಇರ್ಲಿಲ್ಲ. ಇಡೀ ರಾತ್ರಿ ನಾನು ನಿದ್ದೆನೆ ಮಾಡಿರ್ಲಿಲ್ಲ, ಆ ತರ ಆಗಿತ್ತು. ಆಮೇಲೆ ನನ್ ಕ್ಯೂಟ್ ಕ್ಯೂಟ್ baby ಒಂದ್ ಲೆವೆನ್ ಫೋರ್ಟಿ ಫೋರಿಗೆ ಹುಟ್ದ ಆಯ್ತಾ. ಹಂಗಾಗಿ ನಾನು ಏನು ಕೂಡ ಪ್ಲಾನ್ ಆಗ್ಲಿ ಪ್ಯಾಕ್ ಆಗ್ಲಿ ಏನೇನು ಮಾಡಿರ್ಲಿಲ್ಲ, ಯಾಕಂದ್ರೆ ನನಗೆ ಇನ್ನೂ ಒಂದ್ ಒಂದೂವರೆ ತಿಂಗಳು ಟೈಮ್ ಇತ್ತು ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಆಮೇಲೆ ನಮ್ಮ ಅಜ್ಜಿ, ನಮ್ಮ ಅಕ್ಕಪಕ್ಕದ ಮನೆಯವರು, ನನಗೆ ಗೊತ್ತಿರೋರು ಕೂಡ ಹೇಳೋರು, ಆ ಮಗು ಹುಟ್ಟಕ್ಕೂ ಮುಂಚೆನೆ ಏನು ಪ್ಯಾಕ್ ಮಾಡ್ಕೋಬಾರ್ದು ಅಂತ. ಆದ್ರೆ ಅದೊಂದ್ ದೊಡ್ಡ ಸುಳ್ಳಾಯ್ತಾ, ಪ್ಯಾಕ್ ಮಾಡ್ಕೊಳ್ಳಿ ನೀವು. ಆಮೇಲೆ ನಾನೇನು ತಗೊಂಡೋಗಿರ್ಲಿಲ್ವಲ್ಲ, ಹಾಗೆ ನನ್ ಮಗುಗೆ ಈ ತರ ನನ್ ತಮ್ಮ ಈ ತರ ಹೋಗ್ಬಿಟ್ಟು ಅಲ್ಲೇ ಹೊರಗಡೆ hospital hospital ಹೊರಗಡೆ, ನಂದು delivery ಆಗಿದ್ದು ಗೌರ್ಮೆಂಟ್ hospital ಅಲ್ಲಿ, hospital ಹೊರಗಡೆ ಈ ತರದೆಲ್ಲ ಸೇಲ್ ಮಾಡ್ತಾ ಇದ್ರು. ಅವಾಗ ಇದು ತುಂಬಾ ಹೆಲ್ಪ್ ಆಯ್ತು. ಅದಕ್ಕೆ ನಾನು ನನ್ ಮಗುನ ಫಸ್ಟ್ ಟೈಮ್ ಇದ್ರಲ್ಲಿ ಮಲಗಿಸಿದ್ದು. ಸೊ ನಾನು ಇದನ್ನ ಪ್ಯಾಕ್ ಮಾಡಿಟ್ಟಿದ್ದೀನಿ. ಆದ್ರೆ ಇದೇನ್ ಗೊತ್ತಾ, ಇದ್ರ ಬಟ್ಟೆ ಒಂಥರ ಪಾಲಿಸ್ಟರ್, ಇದು ಕಾಟನ್ ಅಲ್ಲ ಆಯ್ತಾ. ಅದೊಂಥರ ಜಾಸ್ತಿ ಮಲಗಿಸಿಲ್ಲ ನಾನು, ಕಾಟನ್ ಅಲ್ವಲ್ಲ ಅಂತ ಬರೀ ಮನೆ ಕರ್ಕೊ ಬರ್ಬೇಕಾದ್ರೆ ಮಾತ್ರ ಇದ್ರಲ್ಲೇ ನಾನು ಕರ್ಕೊ ಬಂದಿದ್ದು, ಬೇರೆ ಚಾಯ್ಸ್ ಇರ್ಲಿಲ್ಲ. ಆ ನನ್ ತಮ್ಮ ಗಿಫ್ಟ್ ಮಾಡಿದ್ ನನ್ ಮಗಂಗೆ ಆಯ್ತಾ ಇದೊಂದು. ಆಮೇಲೆ ನನ್ ತಂಗಿ, ನನ್ ತಂಗಿಗೂನು ಪಾಪು ಆಗಿತ್ತಲ್ವಾ, ಅವಳಿಗೂನು ಈ ತರದೆಲ್ಲ ತೆಗ್ದಿಟ್ಕೊಂಡಿದ್ಲು. ಬರ್ಬೇಕಾದ್ರೆ ಅವಳು ಅಷ್ಟೇ ಬಟ್ಟೆನೆಲ್ಲ ತುಂಬಾ ವಾಶ್ ಮಾಡಿ, ಅವಳ ಬಟ್ ಅವಳ ಪಾಪು ಬಟ್ಟೆನೆಲ್ಲ ವಾಶ್ ಮಾಡಿ ಆ ಎಲ್ಲ ತಗೋ ಬಂದಿದ್ಲು. ಆ ಅವಳು ಕೊಟ್ಟಿದ್ದಿದ್ದು. ಆ ಇದೇನ್ ಯೂಸ್ ಆಗಿಲ್ಲ, ಆದ್ರೂ ಕೂಡ ನಾನು ಹಾಗೆ ಇಟ್ಟಿದ್ದೀನಿ. ಆಮೇಲೆ ಇದೇ ತರದ್ದು ಏನಾಯ್ತು ಅಂದ್ರೆ, ನಾನು ಒಂದು hospital ಗೆ ಪಾಪುಗ್ ಹುಷಾರಿರ್ಲಿಲ್ಲ ಅಂತ ಹೋಗಿದ್ದೆ. ಅವಾಗ ಒಬ್ರು ಕರ್ಕೊ ಒಂದ್ ಪಾಪುನ ಕರ್ಕೊ ಬಂದಿದ್ರು. ಆ, ಅದೇ ಒಂದು ನನ್ ಪಾಪುಗಿಂತ ಒಂದು ಅದು ಟೂ ಅಂಡ್ ಹಾಫ್ ಮಂತ್, ನನ್ ಪಾಪು ಅವಾಗ ಒನ್ ಮಂತ್ ಇದ್ದ. ಆ ಪಾಪು ಕ ಇದ್ರಲ್ಲಿ ಈ ತರದ್ರಲ್ಲಿ ಕರ್ಕೊ ಬಂದಿದ್ರು. ನನಗ್ ಬಾಳ ಆಸೆ ಆಗೋಯ್ತು ಗೊತ್ತಾ ಈ ತರದ್ದು. ಆಮೇಲೆ ನಾನು ಹುಡ್ಕಿ ಸರ್ಚ್ ಮಾಡಿ ಈ ತರದ್ದು ತರಿಸ್ಕೊಂಡೆ ಬೆಡ್. ಇದು ಇದ್ ಬಿಡ್ಸಿದ್ರೆ ಈ ತರ ಬೆಡ್ ಕೂಡ ಆಗತ್ತೆ. ಆಮೇಲೆ ಈ ತರ ಮಾಡಿದ್ರೆ ಕಾಟನ್ ಇದು, ಇದ್ರಲ್ಲಿ ಪಾಪುನ ಆರಾಮಾಗಿ ಮಲ್ಗಿಸ್ಕೊಂಡು ಎಲ್ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಜಿಪ್ ಎಲ್ಲ ಹಾಕ್ಬೋದು. ನನಗೆ ಇದು ತುಂಬಾ ಇಷ್ಟ ಆಯ್ತು. ಆದ್ರೆ ನಾನು ಇದನ್ನ ಯಾವಾಗ ತಗೊಂಡೆ ಗೊತ್ತಾ, ಆ ಆ ಒಂದು ಮೂರ್ ತಿಂಗ್ಳು ಇರ್ಬೇಕಾದ್ರೆ ನನ್ ಪಾಪುಗೆ ಮೂರ್ ತಿಂಗ್ಳು ಇರ್ಬೇಕಾದ್ರೆ ತಗೊಂಡೆ. ನಾ ನಮ್ಮ ಮನೇಲಿ ಕೊಡ್ಸಿ ಕೊಡ್ಸಿ ಅಂತ ಹೇಳಿದ್ರೆ ಕೊಡ್ಸೇ ಇರ್ಲಿಲ್ಲ. ಆಮೇಲೆ ನಾನೇ ಆರ್ಡರ್ ಎಲ್ಲ ಆರ್ಡರ್ ಮಾಡ್ಬಿಟ್ಟು ತಗೊಂಡೆ. ತುಂಬಾ ಕ್ಯೂಟ್ ಆಗಿದೆ. ಇದ್ರಲ್ಲಿ ನಾನು ನನ್ ಮಗುನ ಎರಡ್ ತಿಂಗಳಷ್ಟೇ ಮಲಗ್ಸಿರೋದು. ಅದೆಲ್ಲ ನಂಗ್ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಇದನ್ನು ಕೂಡ ನಾನು ತೆಗ್ದಿಡ್ತೀನಿ, ಪ್ಯಾಕ್ ಮಾಡಿರ್ತೀನಿ. ಅವ್ನ್ ದೊಡ್ಡವನಾದ್ಮೇಲೆ ತೋರಿಸ್ಬೇಕಲ್ಲ ಅದಕ್ಕೆ. ಅದಾದ್ಮೇಲೆ ಈ ಶೀಟ್, ಹ್ಮ್ ಈ ಶೀಟ್ ನೋಡಿ, ಈ ಶೀಟಲ್ಲಿ ಎಷ್ಟು ಸುಸು ಮಾಡಿದಾನೋ ಏನೋ. ಕವರು, ಈ ತರ ಕವರ್ ಒಂದ್ ತಗೊಂಡು ನನ್ನ ನಾನು ನನ್ ಮಗಳು ಮತ್ತೆ ನನ್ನ ಹಸ್ಬೆಂಡ್ ಹೋಗಿ ತಗೊಬಂದಿದ್ರು ಇದನ್ನ. ಇದು ತುಂಬಾ ಕ್ಯೂಟ್ ಇದೆ. ಇದು ಡಬಲ್ ಈ ತರ ಈ ತರ ಇಷ್ಟು ಸೈಜ್ ಇದೆ ಆಯ್ತಾ. ಇದನ್ನು ಕೂಡ ನಾನ್ ತೆಗ್ದಿಡ್ತೀನಿ. ಆ ಯಾಕಂದ್ರೆ ಇದೆಲ್ಲ ಮನ್ಸೇ ಬರಲ್ಲ ತೆಗ್ದಾಕೋದಕ್ಕೆ, ಎಲ್ಲಾದ್ರೂ ಬೇರೆದಕ್ಕೆ ಯೂಸ್ ಮಾಡೋದಕ್ಕೆ ಆಗ್ಲಿ ಏನಕ್ಕೆ ಆಗ್ಲಿ. ಇವಾಗ ನನ್ನ ಮಗನ್ ಬ ಬಟ್ಟೆನ ಆ ಒಂದ್ ಅರ್ಧಕ್ಕರ್ಧ ನಾನೆಲ್ಲ ಕೊಟ್ಬಿಟ್ಟಿದೀನಿ, ಯಾವ್ದಾದ್ರು ಮಗುಗೆ ಏನಾದ್ರು ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇದನ್ನೆಲ್ಲ ನನ್ಗೆ ಕೊಡೋದಕ್ ಮನ್ಸೇ ಆಗ್ತಾ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ನನಗೆ ಆ ಟೈಮೇ ನನಗೆ ನೆನಪಾಗತ್ತೆ. ಅದಕ್ಕೆ ನಾನು ಇದನ್ನ ಪ್ಯಾಕ್ ಮಾಡಿ ಇಡ್ತೀನಿ ಒಂದ್ ಕಡೆ. ಆಮೇಲೆ ಇದು ಇದ್ ನನಗೆ ಎಷ್ಟು ಯೂಸ್ ಆಗಿದೆ ಗೊತ್ತಾ? ಇದಕ್ಕೆ ಇದು ಯಾವ ಕಂಪ್ನಿ ಗೊತ್ತಾ? ಪಾಪು ಸುಸು ಮಾಡಿದಾಗ ಲೀಕ್ ಆಗಲ್ಲ. ನೀವು ಬೇಕಾದ್ರೆ ಇದನ್ನ ತಗೋಬೋದು. ಬಿ ಬಿ baby ಏನೋ ಇದೆ ಇದ್ರಲ್ಲಿ ಆಯ್ತಾ. ಈ ಕಂಪ್ನಿದು ಇಷ್ಟು ದೊಡ್ಡದಿದೆ. ಆ ಗ್ರೇ ಶೀಟ್ ಇದು. ಆ ತಗೊಂಡಿದ್ದೆ. ಇದಂತೂ ಎಷ್ಟು ಯೂಸ್ ಮಾಡಿದೀನಿ, ಎಷ್ಟು ವಾಷಿಂಗ್ ಮಿಷಿನಿಗೆ ಹಾಕಿದೀನಿ, ಕೈ ಹ್ಯಾಂಡ್ ವಾಶ್ ಮಾಡಿದೀನಿ, ಏನ್ ಮಾಡಿದ್ರು ಇದು ಏನ್ ಏನೂ ಆಗಿಲ್ಲ. ಸೂಪರ್ ಡೂಪರ್ ಅಂತಾನೆ ಅನ್ಸತ್ತೆ. ಇದು ಬರೀ ಜಸ್ಟ್ ಒಂದ್ ಟೂ ಫಿಫ್ಟಿ ಏನೋ ಅನ್ಸತ್ತೆ, ಇದಕ್ಕೂ ಕಮ್ಮಿನೂ ಇರ್ಬೋದು. ತುಂಬಾ ಯೂಸ್ ಆಯ್ತು. ನಿಮ್ಗೂ ಯೂಸ್ ಆದ್ರೆ, ನಿಮ್ ಮನೇಲೂ ಪಾಪು ಇದ್ರೆ, ಇಲ್ಲ ಪಾಪು ಬರೋದಿದ್ರೆ ಇದೊಂದ್ ಶೀಟ್ನ ಮೊದ್ಲೇ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಪಾಪುಗೆ ಯಾವಾಗ್ಲೂ ಡೈಪರ್ ಅಂತೂ ಹಾಕಿರೋದಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಒಂದ್ ಹಾಫ್ ಅನ್ ಅವರ್ ಆದ್ರೂ ಡೈಪರ್ ಫ್ರೀ ಇರ್ಬೇಕು ಅಂತ ಏನಾದ್ರು ಅನ್ಸಿದ್ರೆ ಈ ಶೀಟ್ ಹಾಸ್ಬಿಟ್ ಮಲಗಿಸಿದ್ರೆ ಸಾಕು. ಇದ್ರಲ್ಲಿ ಒಂದ್ ನಾಲ್ಕ್ ಸತಿ ಸುಸು ಮಾಡಿಸ್ಬೋದು ಪಾಪುಗೆ ಅನ್ಸತ್ತೆ. ನಾನಂತೂ ಮಾಡ್ಸಿ, ನಾನೊಂದ್ ಆರ್ ಸತಿನೇ ಮಾಡ್ಸಿದೀನಿ ಆಯ್ತಾ. ಕಟ್ ಮಾಡಿತ್ತು ಇದನ್ನ ಪಾಪುಗೆ ತಲೆಗೆ ಹಿಂಗೆ ಟೊಪ್ಪಿ ತರ ಸುತ್ತಾ ಇದ್ರು. ಆ ವಾಸನೆ ನೋಡಿದ್ರೆ ಸೆಂಟ್ ವಾಸನೆಗಿಂತ ಚೆನ್ನಾಗಿದೆ ಆಯ್ತಾ. ಆಮೇಲೆ ಇದು ನನ್ ಪಾಪುಗೆ ಪೌಡರ್ ಹಾಕ್ತಿರೋದು, ನಾನು ಇವಾಗ್ಲೂ ಕೂಡ ಯೂಸ್ ಮಾಡ್ತೀನಿ. ಆಮೇಲೆ ನನ್ ಇದು ನಮ್ಮಮ್ಮ ಕೊಡ್ಸಿದ್ದು ಪಾಪುಗೆ ಹುಡಿ ತರ, ಈ ತರ ಇದ್ರೊಳಗೆ ಪಾಪು ತಲೆ ಹೋಗುತ್ತೆ. ನನ್ ಮಗಂತೂ ಹುಟ್ಟಿದ ತಕ್ಷಣ ಹೋಗ್ತಾನೆ ಇರ್ಲಿಲ್ಲ, ಹಿಂಗ್ ಅಡ್ಡ ಮಲಗಿಸಿ ಹಿಂಗೆ ಕರ್ಕೊ ಬಂದಿದ್ದಿದ್ದು. ಇದು ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತಾ. ಇದನ್ನು ನಾನು ತೆಗ್ದಿಡ್ತೀನಿ, ನೀಟಾಗಿ ಹುಷಾರಾಗಿ ತೆಗ್ದಿಡ್ತೀನಿ. ಆಮೇಲೆ ಇನ್ನೇನಂದ್ರೆ ಇದು ಹ್ಯಾಂಡ್ ಟವಲ್ಲು. ಇದನ್ನ ಏನ್ ಮಾಡ್ತಿದ್ವಿ ಅಂದ್ರೆ ಪಾಪುಗೆ ಇವಾಗ ಫೀಡ್ ಮಾಡ್ಸಿದ ತಕ್ಷಣನೇ ಆ ಕಕ್ಕಿಸ್ಬೇಕಲ್ವಾ, ಅಯ್ಯೋ ಸಾರಿ, ಫೀಡ್ ಮಾಡ್ಸಿದ ತಕ್ಷಣನೇ ಹ್ಮ್ ತೇಗಿಸ್ಬೇಕಲ್ವಾ, ಅವಾಗ ಪಾಪುಗಳು ಹಾಲನ್ನ ಹಾಲೆಲ್ಲ ಹೊಟ್ಟೆ ಫುಲ್ ತುಂಬಿರುತ್ತಲ್ಲ, ಅವಾಗ ಕಕ್ತಾರೆ. ಆವಾಗ ಹಿಂಗೆ ಹಿಂಗ ಹಾಕೊಂಡು ಪಾಪುಗೆ ಹಿಂಗೆ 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 ತೇಗ್ಸೋದು ಹೇಳ್ಕೊಟ್ಟಿದ್ರು ಸಿಸ್ಟರ್. ಅದಕ್ಕೆ ಈ ತರದ್ದು ಎರಡ್ ಮೂರ್ ಟವಲ್ ತಗೊಂಡಿದ್ದೆ. ಅದ್ರಲ್ಲಿ ಇದನ್ನ ನಾನು ತೆಗ್ದಿಡ್ತೀನಿ. ಆ ವಾಸನೆ ನೋಡಿದ್ರೆ ನನ್ಗೆ ಏನ್ ಅನ್ಸುತ್ತೆ ಅಂತ ಯಾಕೆ ಕೇಳ್ತೀರಾ. ಅದಾದ್ಮೇಲೆ ಈ ತರ ಸ್ವೆಟರ್ಗಳು ಹಾ, ಮೂರ್ ಸ್ವೆಟರ್ ಇದೆ. ಅದ್ರಲ್ಲಿ ಇದು ನನ್ನ ತಮ್ಮ ಕೊಡ್ಸಿದ್ದು, ಇದು ನನ್ನ ಗಂಡ ಕೊಡ್ಸಿದ್ದು, ಇದು ನಮ್ಮಮ್ಮ ಕೊಡ್ಸಿದ್ದು. ಅದ್ರಲ್ಲಿ ಇದು ನನ್ನ ತಮ್ಮ ಕೊಡ್ಸಿದ್ದು. ಇದು ಏನ್ ಗೊತ್ತಾ, ನನ್ ಮಗು ಇದ್ರಲ್ಲಿ ಫಸ್ಟ್ ಟೈಮ್ ಇದೇ ಸ್ವೆಟರ್ ಹಾಕೊಂಡಿರೋದು. ಅದಕ್ಕೆ ನಾನು ಇದನ್ನ ಮಾತ್ರ ತೆಗ್ದಿಡ್ದಲೆ ಬಿಡೋದೇ ಇಲ್ಲ. ಹ್ಮ್, ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಇದೆ. ಅದಾದ್ಮೇಲೆ ಈ ತರ ಪಾಪುಗೆ ಇವಾಗೆಲ್ಲ ಏನ್ ಬಂದಿದೆ, ಎಲ್ಲ ತುಂಬಾ ತರ ಮೆಟೀರಿಯಲ್ಗಳು ಬಂದಿದೆ. ಆದ್ರೆ ನಮ್ಮಜ್ಜಿ ಆ ಹೇಳೋದೇನಂದ್ರೆ, ಮಕ್ ಹುಟ್ಟಿದ ಮಕ್ಳಿಗೆ ಕಾಟನ್ ಅನ್ನೋದು ಒಂದ್ ಸ್ವಲ್ಪ ಬೆಚ್ಚಗ್ ಅನ್ಸತ್ತೆ. ಮಕ್ಳು ಅವಾಗ ಹುಟ್ಟಿದ ತಕ್ಷಣ ಮಳೆಗಾಲದಲ್ಲಿ ಹುಟ್ಟಿದಲ್ವಾ ನನ್ ಮಗ, ಸ್ವಲ್ಪ ಬೆಚ್ಚಗಿರ್ಬೇಕು ಅಲ್ವಾ, ಅದಕ್ಕೆ ನಾನು ಅದೆಲ್ಲ ತಗೋಬೇಡ, ಕಾಟನ್ ಪಂಚೆಲೆ ನನ್ ಮಗನ್ ಸುತ್ತಿ ಮಲಗ್ಸಿದ್ದು. ಇದು ವೈಟ್ ಕಲರ್ ಕಾಟನ್ ಪಂಚೆ, ಇದನ್ನು ಕೂಡ ನಾನು ತೆಗ್ದಿರ್ತೀನಿ. ಇದ್ರಲ್ಲೇ ಅವನನ್ನ ನೀಟಾಗಿ ಸ್ವೆಡಲೆಲ್ಲ ಮಾಡ್ಬಿಟ್ಟು ಮಲಗಿಸ್ತಿದ್ರು. ಅದಾದ್ಮೇಲೆ ಆ ನಮ್ಮಮ್ಮ ನನ್ ಮಗು ಹುಟ್ಟಕ್ಕೂ ಮುಂಚೆ ಹೊಲ್ದಿರೋದು ಅನ್ ಅಂದ್ರೆ ನೀಟ್ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು ಅಂದ್ರೆ ಇದು ಒಂದೇ. ಆ ಒಂದು ಈ ತರ ಬೆಡ್ಶೀಟ್ ಅನ್ನ ಕಟ್ ಮಾಡ್ಬಿಟ್ಟು ಈ ತರ ಹೊಲ್ದ್ಬಿಟ್ಟಿತ್ತು ನಮ್ಮಮ್ಮ, ಮಿಷಿನ್ ಇದೆ. ಆ ಈ ತರದೆರಡು ತುಂಬಾ ಯೂಸ್ ಆಯ್ತು ನನಗೆ. ಇದು ಕೂಡ ತೆಗ್ದಿಡ್ತೀನಿ. ನಿಮ್ಗೂ ಏನಾದ್ರು ಈ ತರ ಅಂದ್ರೆ ಬರೀ ಎಲ್ಲ ಹೆಂಗೆ ರೆಡಿಮೇಡ್ ಅಂತಾನೆ ಮಾಡೋದಕ್ಕಾಗಲ್ಲ, ಹ್ಯಾಂಡ್ ಮೇಡ್ ಕೂಡ ಮಾಡ್ಬೇಕು ಅಂತ ಅನ್ಸಿದ್ರೆ ಒಂದ್ ಬೆಡ್ಶೀಟ್ ತಗೊಳ್ಳಿ, ನೀಟಾಗಿ ಮಡ್ಚಿ ಮಡ್ಚಿ ಈ ತರ ದಟ್ ದಟ್ಟ ತರ ಹೊಲ್ದು ಬಿಡಿ, ತುಂಬಾ ಯೂಸ್ ಆಗತ್ತೆ. ಒಂದ್ ಬೆಡ್ಶೀಟ್ ಅಲ್ಲಿ ಒಂದ್ ನಾಲ್ಕೇನೋ ಈ ತರದ್ ಆಗತ್ತೆ. ಸ್ಮೂತ್ ಇರ್ಲಿ ಬೆಡ್ಶೀಟ್ ಮಾತ್ರ, ನೀಟಾಗಿ ವಾಶ್ ಮಾಡಿ ಆ ತರ ಹೊಲಿರಿ ಆಯ್ತಾ. ಅದಾದ್ಮೇಲೆ ನನ್ನ ಮಗನ ಬಟ್ಟೆಗಳನ್ನಂತೂ ನಾನು ಬಿಟ್ಟಿರೋದಕ್ಕಾಗತ್ತಾ? ಆಗದೇ ಇಲ್ಲ. ಚಿಕ್ಕ ಚಿಕ್ಕ ಪ್ಯಾಂಟು, ಇದು ಇದು ಈ ಬನಿಯನ್ ಇದೆಯಲ್ಲ, ಇದು ಒನ್ ಮಂತ್ ಇರ್ಬೇಕಾದ್ರೆ ನಾನು ಓಕೆ ಈ ಬನಿಯನ್ ಇದೆಯಲ್ಲ, ಇದು ಒನ್ ಮಂತ್ ಇರ್ಬೇಕಾದ್ರೆ ಹಾಕಿ ನಾನು ಫೋಟೋ ತೆಗಿಸ್ಕೊ ತೆಗ್ಸಿದ್ದೆ. ಆ ಫೋಟೋ ಇನ್ನೂ ಇದೆ. ಈ ಪ್ಯಾಂಟ್ಗಳೆಲ್ಲ ಇದೆ. ಆಮೇಲೆ ಅವನಿಗೆ ಜಾಸ್ತಿ ಆ ನನ್ ಮಗು ಹುಟ್ಬೇಕಾದ್ರೆ ಎರಡ್ ಕೆ ಜಿ ನಾನೂರ ನಲವತ್ತು ಗ್ರಾಮ್ ಏನೋ ಇದ್ದ. ಅದಕ್ಕೆ ಅವ್ರು ಕೊಡಲ್ಲ ಅಂತ ಹೇಳಿದ್ರು. ಆಮೇಲೆ ಫೀಡ್ ಮಾಡ್ಬೇ ಮಾಡಿದ್ರೆ ಮಾತ್ರ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಫಸ್ಟ್ನೇ ಸತಿ ಫೀಡ್ ಮಾಡಿದ್ರೆ ಆ ಸೌಂಡ್ ಇನ್ನೂ ಕೇಳತ್ತೆ ಆಯ್ತಾ ಅನ್ ಅಂತ ಹೇಳಿದ. ಆಯ್ತಾ, ಅವನ್ ಸ್ವಲ್ಪ ತೆಳ್ಳಕ್ಕಿದ್ನಲ್ವಾ, ಆಮೇಲೆ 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 ಫೀಡ್ ಮಾಡ್ತಾ ಒಂದ್ ಫಿಫ್ಟೀನ್ ಡೇಸ್ ಆದ್ಮೇಲೆ ಅವನು ಡುಮ್ಮಕ್ಕಾಗಕ್ ಸ್ಟಾರ್ಟ್ ಮಾಡಿದ್ರು. ನನ್ಗೆ ಡಾಕ್ಟರ್ ಹೇಳಿದ್ರು. ಆ ಅವಾಗ ಈ ತರದೆಲ್ಲ ಹಾಕ್ತಾ ಇದ್ದೆ, ಈ ತರ ಕಟ್ಟೋ ಬಟ್ಟೆ. ಇದು ನಾನು hospital ಹತ್ರನೇ ತಗೊಂಡಿದ್ದಿತ್ತು ಆಯ್ತಾ. ಇದು ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ಇದನ್ ಕೂಡ ನಾನು ತೆಗ್ದಿಡ್ತೀನಿ ನನ್ ಮಗಂಗೆ ಆಮೇಲೆ ತೋರ್ಸೋದಕ್ಕೆ. ಆ ನೋಡು ನಾನು ಇದೆಲ್ಲ ಖುಷಿ ಆಗತ್ತೆ ಮಕ್ಳಿಗೆ ಇದೆಲ್ಲ ತೋರ್ಸಿದ್ರೆ. ಅದ್ರಲ್ಲಿ ನ ಅವನಿಗೆ ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಅವ್ನ್ ಹುಟ್ಟಿದ ದಿನಾನೇ ಹೋಗಿ ಬಂದಂಗೆ ಅವ್ನ್ ಅನ್ಸತ್ತೆ. ಅದಕ್ಕೆ ನಾನು ಇದೆಲ್ಲ ತೆಗ್ದಿಡ್ತೀನಿ. ಇದು ಅಷ್ಟೇ, ಒಂದ್ ಬಟನ್ ಕಿತ್ ಹೋಗ್ಬಿಟ್ಟಿದೆ. ಇದು ನನ್ ಮಗಂಗೆ ಆ ಎರಡು ಎರಡ್ ತಿಂಗ್ಳಿರ್ಬೇಕಾದ್ರೆ ಈ ತರದ್ ಬಟ್ಟೆ ಹಾಕಿ ಫೋಟೋಸ್ ತೆಗ್ದಿದ್ದೆ. ನನ್ ಫೋಟೋ ಶೂಟ್ ಎಲ್ಲ ಮಾಡ್ಸಕ್ ಹೋಗಿಲ್ಲ, ನಂಗೆ ಭಯ ಆಯ್ತು. ಅದು ಫೋಟೋದು ಫ್ಲಾಶಸ್ ಎಲ್ಲ ಮಕ್ಳು ಕಣ್ಣಿಗೆ ತಾಗ್ಬಾರ್ದು ಅಂತಾರೆ. ಇವಾಗೆಲ್ಲ ತುಂಬಾ ಫೋಟೋ ಶೂಟ್ ಮಾಡಿಸ್ತಾರೆ, ನಾನ್ ನಿಜ ಮಾಡ್ಸಿಲ್ಲ ಆಯ್ತಾ, ನನಗೆ ತುಂಬಾ ಭಯ.
ನಾನೇ ಮೊಬೈಲಲ್ಲೇ ಹಾಗೆ ಕ್ಲಿಕ್ ಮಾಡ್ಕೊತಿದ್ದೆ. ಇದನ್ನ ಎರಡ್ ಎರಡು ತಿಂಗಳಿರ್ಬೇಕಾದ್ರೆ ಇತ್ತು. ಇದ್ರ ಪೇರ್ದೊಂದು ಚಡ್ಡಿ ಇತ್ತು, ಅದು ಏನೋ ಆಗ್ಬಿಟ್ಟಿದೆ ಆಯ್ತಾ. ಆಮೇಲೆ ಸ್ವೆಟರಲ್ಲಿ ಆಯ್ತು, ಆ ಒಂದು ಬಟ್ಟೆ ಆಯ್ತು. ಇದೂನು ಸ್ಪೆಷಲ್. ಎಷ್ಟು ಸ್ಪೆಷಲ್ ಅಂತ ಹೇಳಿದ್ರೆ, ಆ ಇದು ನನ್ನ ಮಗಳು, ಆ ಅವಳಿಗೆ ತರ್ಟೀನ್ years ಆದ್ಮೇಲೆ ನನ್ನ ಮಗ ಹುಟ್ಟಿದ್ದಲ್ವ. ಯಾವಾಗ್ಲೂ ನನಗೆ ರಾಖಿ ಕಟ್ಟಕ್ಕೆ ಯಾರು ಇಲ್ಲ, ರಾಖಿ ಕಟ್ಟಕ್ಕೆ ಯಾರು ಇಲ್ಲ ಅಂತ ಹೇಳಿದ್ರು. ಆಮೇಲೆ ಫಸ್ಟ್ ಟೈಮು ಅವನಿಗೊಂದು ಒಂದೂವರೆ ತಿಂಗಳಿರ್ಬೇಕಾದ್ರೆ, ಒಂದೂವರೆ ತಿಂಗಳು ಎಷ್ಟೋ ಗೊತ್ತಿಲ್ಲ, ಮರ್ತೋಯ್ತು. ಅವಾಗ ರಾಖಿ ಹಬ್ಬ ಬಂದಿತ್ತು. ಅವಾಗ ನಾವು ನೀಟಾಗಿ ರಾಖಿ ಇದು ಎಲ್ಲ ಸ್ವಲ್ಪ ಫೋಟೋ ಶೂಟ್ ತರ ಎಲ್ಲ ಮಾಡ್ಬಿಟ್ಟು ಇದ್ ಮಾಡಿದ್ವಿ. ರಾಖಿಲಿ ಅವ್ನು ಇದನ್ನ ಹಾಕೊಂಡಿದ್ರೆ, ಇದ್ರ ಟೀ ಶರ್ಟ್ ಕೂಡ ಇದೆ, ಅದೆಲ್ಲ ಹೋಗ್ಬಿಟ್ಟಿದೆ, ಅದು ಹುಡುಕ್ಬೇಕು. ಇದು ತುಂಬಾ ಸ್ಪೆಷಲ್ ಆಯ್ತಾ, ಡಂಗ್ರೀಸ್ ತರ. ಇದನ್ನು ಕೂಡ ನಾನು ನೀಟಾಗಿ ತೆಗ್ದಿಡ್ತೀನಿ. ಕ್ಯೂಟ್ ಇದೆ ಅಲ್ಲ. ಇದ್ರಲ್ಲಿ ನನ್ನ ತಮ್ಮ ತುಂಬ ಅಲ್ಲ, ನನ್ನ ತಮ್ಮ ಅಂತಿದ್ದೀನಿ, ನನ್ನ ತಮ್ಮನ ಜ್ಞಾನ ಯಾಕೆ ಮಾಡ್ತಿದ್ದೀನಿ. ಇದ್ರಲ್ಲಿ ನನ್ನ ಮಗ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ದ, ತುಂಬಾ ಗುಂಡ್ ಗುಂಡಕ್ಕಾಗ್ಬಿಟ್ಟಿದ್ದ ಅವಾಗ, ಚಬ್ಬಿ ಎಲ್ಲ ಬಂದ್ಬಿಟ್ಟಿತ್ತಾಯ್ತಾ, ಸಾರಿ, ತುಂಬಾ ಗುಂಡ್ ಗುಂಡಕ್ಕಾಗ್ಬಿಟ್ಟಿದ್ದ ಅವಾಗ, ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ದ ಈ ಬಟ್ಟೆಯಲ್ಲಿ. ಫೋಟೋಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ ಪಕ್ಕದಲ್ಲಿ ಆಯ್ತಾ. ಆಮೇಲೆ ಇದು ಇದನ್ನಂತೂ ನಾನು ತುಂಬಾನೇ ತೆಗ್ದಿರ್ತೀನಿ. ಫಸ್ಟ್ನೇ ಸತಿ ನಾನೇ ಅವನಿಗೆ ಫೋಟೋ ಶೂಟ್ ಮಾಡಿಸ್ದೆ. ಯಾರನ್ನೂ ನಾನು ಫೋಟೋಗ್ರಾಫರ್ನ ಕರ್ಸಿರ್ಲಿಲ್ಲ, ಒಂದು ಕ್ಯಾಮ್ರಾನ ಬಾಡಿಗೆಗೆ ತಗೊಂಡ್ಬಿಟ್ಟು ನಾನೇ ಫೋಟೋ ಶೂಟ್ ಮಾಡಿಸ್ದೆ. ಆಮೇಲೆ ಏನಂದ್ರೆ, ಆ ನಾನು ಹೋಗ್ಬಿಟ್ಟು ಕೇಳ್ದೆ, ಆ ಇದು ಕೃಷ್ಣಂದು ಡ್ರೆಸ್ ಎಲ್ಲ ಸಿಗತ್ತಾ ಅಂತ. ಅದ್ ನೋಡಿದ್ರೆ ಏನು ಎಲ್ಲ ಒಂದೇ ತರ ಡ್ರೆಸ್ ಇತ್ತು, ನನಗೆ ಯಾಕೋ ಇಷ್ಟ ಆಗಿಲ್ಲ. ಆಮೇಲೆ ನಾನೇ ಒಂದು ಬ್ಲೌಸ್ ಪೀಸ್ ಅಲ್ಲಿ ಲೇಸ್ ಎಲ್ಲ ಅಟ್ಯಾಚ್ ಮಾಡ್ಬಿಟ್ಟು ಈ ತರ ಮಣಿ ಎಲ್ಲ, ಇದೊಂದೊಂದ್ ಮಣಿನೂ ನಾನೇ ಪೋಣ್ಸಿರೋದಾಯ್ತಾ. ಹ್ಮ್ ಈ ತರ ಒಂದೊಂದ್ ಮಣಿನೂ ನಾನೇ ಪೋಣ್ಸಿರೋದು. ಇದೆಲ್ಲ ಚೆನ್ನಾಗ್ ಅಟ್ಯಾಚ್ ಮಾಡಿ ನಾನೇ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ಬಿಟ್ಟು ಈ ತರ ಹೊಲ್ದಿದ್ದೆ. ಇದ್ರ ಲಿಂಕ್, ಇದ್ರ ಮತ್ತೇನಾದ್ರು ನಿಮಗೆ ಹೊಲಿಬೇಕು ಅಂತ ಏನಾದ್ರು ಫೋಟೋ, ಅವ್ನ ಫೋಟೋನ ಇಲ್ಲಿ ಹಾಕ್ತೀನಿ. ಈ ತರ ಏನಾದ್ರು ಧೋತಿ ನಿಮಗೆ ಏನಾದ್ರು ಹೊಲಿಬೇಕು ನೀವೇ ಅಂತ ಏನಾದ್ರು ಅನ್ಸಿದ್ರೆ ನನಗೆ ಕೇಳಿ, ಅದ್ರ ವಿಡಿಯೋನು ಕೂಡ ಮಾಡಿ ಹಾಕ್ತೀನಿ, ಓಕೆನಾ. ಇದು ಇದು ಕೂಡ ನಾನು ತೆಗ್ದಿರ್ತೀನಿ ಇದ್ರ ಜೊತೆ. ಆಮೇಲೆ ಈ ವೈಟ್ ಐರನ್ ಮಾಡಿಲ್ಲ, ಐರನ್ ಹೋಗ್ಬಿಟ್ಟಿದೆ. ಈ ವೈಟ್ ಧೋತಿ ಮತ್ತೆ ಇದು ರೆಡ್ ಕಲರ್ ಧೋತಿನ ನಾನು ಹೊಲ್ದಿದ್ದೆ. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೆ, ತುಂಬಾ ಕ್ಯೂಟ್ ಆಯ್ತಾ. ಅದನ್ನು ಕೂಡ ನಾನು ತೆಗ್ದಿರ್ತೀನಿ. ನನ್ ಮಗಂದು ತಲೆ ಹೇಗಾಗ್ಬಿಟ್ಟಿತ್ತು ಅಂದ್ರೆ, ಒಂದ್ ಸೈಡು ಈ ತರ ಒಳಗಡೆ ಹೋದಂಗೆ, ಅವನ್ದು ತಲೆ ರೌಂಡ್ ಆಗಿ ಬಂದೇ ಇರ್ಲಿಲ್ಲ. ನನಗೆ ಫುಲ್ಲು ಟೆನ್ಷನ್ ಒಂದು ಫೋರ್ ಮಂತ್ ಆದ್ಮೇಲೆ. ಹಾ, ನಾನ್ ಡಾಕ್ಟರ್ ಹತ್ರ ಕೇಳಿದಾಗ ಅವರು ಅವರೇ ಬೈದ್ರು, ಯಾರ ಮಾತು ಕೇಳ್ಬೇಡ, ಅದು ಟೂ years ತನಕ ಮಕ್ಕಳದು ತಲೆ ಹಾಗ ಆಗತ್ತೆ, ಕರೆಕ್ಟಾಗಿ ಆಗತ್ತೆ, ನೀನೇನು ಮಾಡೋದ್ ಬೇಡ ಅಂತ ಅವ್ರೇನೋ ಹೇಳಿದ್ರು. ಆದ್ರೆ ನನಗಂತೂ ನಿಜವಾಗ್ಲೂ ಸಮಾಧಾನನೇ ಇಲ್ಲ. ಎಷ್ಟು ವಿಡಿಯೋಸ್ ನೋಡಿದೀನಿ ಅಂತ ಗೊತ್ತಿಲ್ಲ. ಅದ್ರಲ್ಲಿ ಬೆಸ್ಟ್ ಅಂದ್ರೆ ಮಸ್ಟರ್ಡ್ ಪಿಲ್ಲೋ, ಮಸ್ಟರ್ಡ್ ಪಿಲ್ಲೋ ಅಂತ ಬಂತು. ಮಸ್ಟರ್ಡ್ನ ಇನ್ಸೈಡ್ ಇರತ್ತೆ. ಇದ್ರಲ್ಲಿ ಒನ್ ಕೆ ಜಿ ಮಸ್ಟರ್ಡ್ ಇದೆ. ಸೊ ನಾನು ಇದನ್ನ ಯಾವ್ದ್ರಲ್ಲಿ baby ಹಗ್ಗಲ್ಲಿ ತರಿಸ್ಕೊಂಡಿದ್ದು, baby ಹಗ್ಗಿಂದಿದು.
ಫಸ್ಟ್ ಕ್ರೈಯಲ್ಲಿ ತರಿಸ್ಕೊಂಡಿರೋದು ಮಸ್ಟರ್ಡ್ ಪಿಲ್ಲೋ. ಇದು ನಾನು ತುಂಬಾ ಯೂಸ್ ಮಾಡಿದೀನಿ, ನನಗೆ ಇದು ತುಂಬಾ ಯೂಸ್ಫುಲ್ ಅಂತಾನು ಅನ್ಸುತ್ತೆ. ಇವಾಗ ನನ್ನ ಮಗನ್ ತ ಹಿಂದೆ ತಲೆ ರೌಂಡ್ ಇಲ್ಲ ಅಂತ, ಫುಲ್ ರೌಂಡ್ ಇಲ್ಲ, ಇವಾಗ ನನ್ನ ಮಗನ್ ತಲೆ ರೌಂಡ್ ಆಗಿ ಆಗಿದೆ ಹಿಂದೆ. ಇದು ತುಂಬಾ ಹೆಲ್ಪ್ ಮಾಡ್ತು ಅಂತ ಇದು ಹೆಲ್ಪ್ ಮಾಡ್ತು, ಇಲ್ಲ ಡಾಕ್ಟರ್ ಹೇಳಿದ್ ನಿಜಾನೋ ಗೊತ್ತಿಲ್ಲ, ಆಯ್ತಾ. ಆಮೇಲೆ ಇನ್ನೇನು ಅಂದ್ರೆ ಈ ಕ್ಯಾಪ್, ನನ್ನ ಮಗ ಹಾಕಿದ್ ಫಸ್ಟ್ ಕ್ಯಾಪ್ ನೋಡಿ ಎಷ್ಟು ಕ್ಯೂಟ್ ಇದೆ. ನೀವೇನಾದ್ರೂ ಬ್ಯಾಗ್ ಪ್ಯಾಕ್ ಮಾಡ್ಬೇಕು ಅಂತ ಹೇಳಿದ್ರು ಈ ತರ ಕ್ಯಾಪ್ನ ತಗೊಂಡೋಗಿ, ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ಮಕ್ಳಿಗೆ ಬೆಚ್ಚಗಿಡ್ಬೇಕು. ಈ ತರ ಕ್ಯಾಪ್ ಇದ್ರದೇ ಮ್ಯಾಚಿಂಗ್ ಇತ್ತು, ಕಳ್ದೋಗಿದೆ. ಇದು ಕೈಗೆ ಹಾಕೋದು ಆಯ್ತಾ, ಇದು ಕೈಗೆ ಹಾಕೋದು, ಇದು ಕ್ಯಾಪ್. ಇನ್ನ ಕಾಲಿಗೆ ಹಾಕೋ ಸಾಕ್ಸು ಕೂಡ ಇದೆ. ಕ್ಯಾಪ್ ನೋಡಿ ಎರಡಿದೆ, ಎರಡ್ ಮೂರಲ್ಲ ಸಿಕ್ಕಾಬಟ್ಟೆ ಇದೆ. ಇದ್ರಲ್ಲಿ baby ಅಂತಾನು ಬರ್ದಿದೆ. ಇದೆಲ್ಲ ನಾನು ಸೇವ್ ಮಾಡಿರ್ತೀನಿ ಗೊತ್ತಾ, ಎಷ್ಟು ಕ್ಯೂಟ್ ಅನ್ಸತ್ತೆ ಆಮೇಲೆ ನೋಡೋದಕ್ಕೆ. ಇದು ಕೈಗೆ ಹಾಕೋದು, ಈ ತರ ಫೋಲ್ಡ್ ಮಾಡಿ ಇಟ್ಬಿಟ್ಟಿದೀನಿ, ಯಾಕಂದ್ರೆ ಒಂದೊಂದು ಕಳ್ದೋಗ್ಬಿಡತ್ತೆ ಅಂತ. ಹ್ಮ್ ಆದ್ರೆ ಇಷ್ಟೇ ಇಷ್ಟ್ರಲ್ಲಿ ಕೈ ಹೋಗ್ಬಿಟ್ಟಿರೋದು ನನ್ ಮಗುದು. ಇವಾಗ ಇದು ಯಾವ ಮೂಲೆಗೂ ಆಗೋದಿಲ್ಲ. ಈ ತರ ಸಾಕ್ಸ್ಗಳು ಸಾಕ್ಸ್ಗಳು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗೇ ಇತ್ತು, ಆದ್ರೆ ಎಲ್ಲ ಹಾಕಿ ಹಾಕಿ ಕಳ್ದೋಗ್ಬಿಟ್ಟಿದೆ. ಇರೋ ಅಷ್ಟು ತೆಗ್ದಿಟ್ಟಿದ್ದೀನಿ, ಇದು ಕೂಡ ಎತ್ತಿಡ್ತೀನಿ. ಅದಾದ್ಮೇಲೆ ನಾನು ಇನ್ನೇನ್ ತೆಗ್ದಿಡ್ತೀನಿ ಅಂತ ಹೇಳಿದ್ರೆ, ನೀ ಪ್ಯಾಡ್ ಇದು ಹಾಕೊಂಡು ನನ್ ಮಗ ಅಂಬೆ ಕಾಲ್ ಹಾಕಿದ್ದಾನೆ, ತುಂಬಾ ಯೂಸ್ ಆಗಿದೆ ಇದು. ಇದು ನಮ್ಮ ಇದು ನನಗೆ ಯಾರೋ ಗಿಫ್ಟ್ ಮಾಡಿದ್ದು ನನ್ನ ಮಗಂಗೆ. ಈ ತರದ್ ಇನ್ನೂ ಇತ್ತು, ಎಲ್ಲ ಕಳ್ದೋಗ್ಬಿಟ್ಟಿದೆ, ಬಟ್ ಇದನ್ನ ಸೇಫಾಗಿ ತೆಗ್ದಿಟ್ಟಿದ್ದೀನಿ. ಅದಾದ್ಮೇಲೆ ರ್ಯಾಟಲ್ ತೆಗ್ದಿಡ್ತೀನಿ. ಫೋರ್ ಮಂತ್ ಇದ್ದಾಗಲ್ಲ, ತ್ರೀ ಮಂತ್ಸ್ ಇದ್ದಾಗ ನಾನು ಇದನ್ನ ಅವನಿಗೆ ಕೊಡ್ಸಿದ್ದೆ ಆಯ್ತಾ. ಎಷ್ಟು ಇದನ್ನ ಅಗ್ದಿದ್ದಾನೆ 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 ಅಂತ ಎಲ್ಲ ಎಲ್ಲ ಫೋಟೋಸಲ್ಲೂ ಈ ರ್ಯಾಟಲ್ ಅವನ ಕೈಯಲ್ಲಿ ಇರ್ತಿತ್ತು. ತುಂಬಾ ನನಗೆ ಸ್ಪೆಷಲ್, ಅದಕ್ಕೆ ಇದನ್ನು ಕೂಡ ನಾನು ತುಂಬಾ ಸೇವ್ ಮಾಡಿ ಇಡ್ತೀನಿ. ಅದಾದ್ಮೇಲೆ ಆ ಈ ಒಳ್ಳೆ, ಇದಕ್ಕೆ ಒಳ್ಳೆ ಅಂತಾರೆ ಏನಂತಾರೆ ಗೊತ್ತಿಲ್ಲ, ಬಟ್ ಇದು ಇದು ನಾನು ಅವನಿಗೆ ತಗೊಂಡಿದ್ದೆ. ಅಕಸ್ಮಾತ್ ಹಾಲೇನಾದ್ರೂ ಬರ್ಲಿಲ್ಲ ಅಂತ ಹೇಳಿದ್ರೆ ಹಾಲ್ನ ಇದಕ್ಕೆ ಹಾಕಿ ಕುಡ್ಸೋದಕ್ಕೆ, ಸ್ಪೂನಲ್ಲಿ ಕುಡ್ಸೋಕ್ಕಿಂತ ಈ ತರ ಹಿಂಗೆ ಕುಡ್ಸಕ್ಕೆ ಅಂತ ನಾನು ತಗೊಂಡಿದ್ದೆ. ಆದ್ರೆ ಅಂತ ಪರಿಸ್ಥಿತಿ ಬಂದಿರ್ಲಿಲ್ಲ ನನಗೆ. ನನ್ನ ಮಗಂಗೆ ಚೆನ್ನಾಗಿ ಹಾಲೆಲ್ಲ ಬಂದಿತ್ತು, ಅವನಿಗೆ ಹೊಟ್ಟೆ ತುಂಬುವಷ್ಟು. ಇದರಲ್ಲಿ ನಾನು ಅವನಿಗೆ ಔಷಧಿ ಏನಾದ್ರೂ ಇದ್ರೆ ಕುಡಿಸ್ತಾ ಇದ್ದೆ. ಇದನ್ನು ಕೂಡ ನಾನು ತೆಗ್ದಿಡ್ತೀನಿ. ಅದಾದ್ಮೇಲೆ ಈ ಫೀಡಿಂಗ್ ಬಾಟಲ್ ಇನ್ನೂ ಅವ್ನು ಯೂಸ್ ಮಾಡ್ತಾ ಇದ್ದಾನೆ. ಅವ್ನು ಯೂಸ್ ಮಾಡಿ ನಂದು ಟೂ ತ್ರೀ ಮಂತ್ಸ್ ಯೂಸ್ ಮಾಡ್ತಾನೆ. ಆಮೇಲೆ ನಾನು ಇದನ್ನು ಕೂಡ ತೆಗ್ದಿಡ್ತೀನಿ. ಇದರಿಂದ ಸಿಪ್ಪರಿಗೆ ಇವಾಗ ಬಂದಿದ್ದಾನೆ <laughs> ಫೀಡಿಂಗ್ ಬಾಟಲಿಂದ. ಅವ್ರು ಬೆಳೆಯೋದೇ ಗೊತ್ತಾಗಲ್ಲ ಮಕ್ಕಳು. ಸೊ ಗಾಯ್ಸ್, ಇನ್ನೂ ಏನೇನೋ ಮಿಸ್ ಆಗಿದೆ, ನನ್ನ ಕೈಗೆ ಸಿಕ್ಕಿದ್ದು ಇಷ್ಟನ್ನು ನಾನು ಒಂದು ಸೇವ್ ಮಾಡಿ ಇಡೋಣ ಅಂತ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್.